ಶೀಲಾ, ನಾ ಬಯಸಿದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಬಂದು ಈ ಮನೆ ಸೇರುವಳು ನನ್ನ ಕನಸಿನ ಕಣ್ಣೇ ಶೀಲಾ. ಹೇಗಾದರೂ ಮಾಡಿ ಯಾರು ಇಲ್ಲ ಸಮಯವನ್ನರೆತು ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನಂತ ಸೆಳೆಯಲೇಬೇಕು. ಜಯರಾಜ್, ಬ್ರಹ್ಮ ಬಲೆಯನ್ನೇ ಹೆಣೆದು ಆ ಬಲೆಯೊಳಗೆ ನಿನ್ನ ತಂಗಿ ಶೀಲಾರನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನಲ್ಲಿ ಮಾರುವಾಗಿ ಮಾಡದೆ ಹೋದರೆ ನನ್ನ ಹೆಸರು ಎಂಟದೇ ಬಂಟ ಪೃಥ್ವಿರಾಜನೇ ಅಲ್ಲ.
ಏನ್ ಪೃಥ್ವಿರಾಜ್, ದಿಢೀರನೆ ಅದು ನಮ್ಮ ಮನೆ ಕಡೆ?
ಏನು ಇಲ್ಲ ಶೀಲಾ, ಸಿಟಿಯಲ್ಲಿ ಫ್ಯಾಕ್ಟರಿಗೆ ಸಂಬಂಧಪಟ್ಟ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ನಿನ್ನ ನೆನಪವಾಯಿತು, ನೋಡಿಕೊಂಡು ಹೋದರಾಯ್ತೆಂದು ಬಂದೆ ಅಷ್ಟೇ. ಹೌದು ಶೀಲಾ, ಏನು ನಿನ್ನ ಸ್ಥಿತಿ? ಹುಟ್ಟಿರುವುದು ಸೀರೆ, ಉಳಿದಿರುವುದು ಈ ಹಾಳ ಮನೆಯಲ್ಲಿ.
ಏನ್ ಮಾಡುದು ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯೆಗೆ ನಾನು ಕಟ್ಟು ಬಿದ್ದಿದ್ದೇನೆ. ಅಷ್ಟೇ ಅಲ್ಲ, ಆ ದೇವರು ಬರೆದಿರೋ ನಿರ್ಣಯಲ್ಲಿ ನಾನ್ ನಡೆಯಬೇಕಲ್ಲವೇ?
ಶೀಲಾ, ಸುಂದರವಾದ ಹೂದೋಟದಲ್ಲಿ ಬೆಳೆದ ಹೂ ನೀನು ಅಂದಾಗ ದೇವರಿಗೆ ಅರ್ಪಣೆ ಆಗಬೇಕು ವಿನಃ ಮಸಣಕ್ಕೆ ಹೋಗುವ ಶವಕ್ಕೆ ಅರ್ಪಣೆ ಆಗಬೇಕೆಂದು ಯಾವ ಹೂ ಬಯಸುವುದಿಲ್ಲ.
ಹಾಗೆಂದ ಮಾತ್ರಕ್ಕೆ ಬಿಟ್ಟು ಬರೋದಕ್ಕೆ ಸಾಧ್ಯವೇ? ನೋಡಿ, ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ನಾವು ಅನುಭವಿಸ್ಲೇಬೇಕು.
ಶೀಲಾ, ಸುನ್ ಶೀಲಾ, ಸುಖದ ಸಂಪತ್ತಿಗೆ ಸ್ವಚ್ಛಂದವಾಗಿ ಹಾರಾಡಬೇಕಾದ ಹಕ್ಕಿ ಇಂದು ಜೈಲು ಹಕ್ಕಿಯಾದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಸೆ ಆಕಾಂಕ್ಷೆಗಳನ್ನು ಬಲಿ ಕೊಡುವೆಯ?
ಏನ್ ಮಾಡುದು ಪೃಥ್ವಿರಾಜ್, ನಾನು ಕಂಡಿರೋ ಕನಸುಗಳೆಲ್ಲ ಒಡೆದ ಕನ್ನಡಿಯಂತಾಗಿದೆ. ಮೇಲಾಗಿ ಹೆಂಡತಿ ಆಸೆ ನೋಡದೆ ಬರೀ ತಮ್ಮ ಕೆಲಸವೆಂದು ಹೋಗ್ತಿದ್ದಾರೆ. ನಾನೇನ್ ಮಾಡ್ಬೇಕೆನ್ನುವುದು ನನಗೊಂದು ತಿಳಿತಾನೇ ಇಲ್ಲ.
ಕಟ್ಟಳೆ ಕಟ್ಟಳೆ ಎಂಬ ನಿಯಮ ಮಾಡಿ ಕತ್ತಲಲ್ಲಿ ಮತ್ತೊಬ್ಬರ ಗಾಡಿಯಾರು ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕತ್ತಲೆಯ ಸಮಾಜದಲ್ಲಿ. ಅಂದಾಗ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಹೆಂಡರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರವನ್ನು ನುಚ್ಚು ನೂರು ಮಾಡಿ ಅವಳಿಗೆ ಮೆಂಡನಾಗಿ ಬದುಕುವ ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ಕಟ್ಟಳೆ ಸಮಾಜದಲ್ಲಿ. ಅಂದಾಗ ನೀನೇಕೆ ಭಯ ಪಡುವೆ?
ಹೊಟ್ಟೆಗೆ ಹಿಟ್ಟು ಹಿರಿದಿದ್ರು ರತಿ ಸುಖ ಬಯಸುವುದು ಈ ಹೆಣ್ಣಿನ ಮನಸ್ಸು. ಅಷ್ಟೇ ಅಲ್ಲ, ಗಂಡಿನ ತೋಳು ತೆಕ್ಕೆ ಬೇಕು ಅಂತ ನನ್ನ ಮನಸ್ಸು ಬಯಸ್ತಾ ಇದೆ. ನನ್ನ ಗಂಡ ನೋಡಿದ್ರೆ ತಂದೆ ಮಾತಿನಂತೆ ನಡೀತಾರೆ. ಇವೆಲ್ಲ ಆಗುವುದು ನನ್ನಿಂದ ಸಾಧ್ಯವೇ?
ಶೀಲಾ, ಏಳು ಕೋಟಿ ಜೀವರಾಶಿ ದಾಟಿ ಬಂದಿದೆ ಈ ಮನುಷ್ಯ ಜನ್ಮ. ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಇದೇನು ಹುಲ್ಲು ಜನ್ಮವಲ್ಲ. ಸಿಕ್ಕ ಸಮಯವನ್ನು ವ್ಯರ್ಥ ಮಾಡದೆ ಸುಖ ಅನುಭವಿಸುವ ಏನಂತೀಯ?
ಸುಖ ಬೇಕು ನಿಜ, ಆದ್ರೆ ಇಲ್ಲದ ದಾರಿ ನಡೆದುಕೊಂಡ್ರೆ ಈ ನಮ್ಮ ಸಮಾಜ ಒಪ್ಪಬಹುದೇ?
ಸಮಾಜ ಶೀಲಾ, ಸುಂದರವಾದ ಹುಡುಗಿ ಕಂಡಾಕ್ಷಣ ಮರುಕ್ಷಣದಲ್ಲಿ ಸೂಳೆ ಪಟ್ಟ ಕಟ್ಟುವ ಕಟುಕ ಸಮಾಜ ಇದು. ಅಷ್ಟೇ ಯಾಕೆ, ಬಡವನ ಹೆಂಡತಿ ಸುಂದರವಾಗಿ ಹೊಂಟಾಕ್ಷಣ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟೆ ಸಿರಾಯಿ ಕುಡಿಸಿ ಮೊದಲು ರಾತ್ರಿ ಮಾಡುವ ಚಂಡಘಾತಕರಿರುವ ಜಾಗವಿದು. ಅಂದಾಗ ನೀನೇಕೆ ಚಿಂತಿಸುವೆ?
ಹಾಗಾದ್ರೆ ಸುಖದ ಸುಪ್ಪತ್ತಿಗೆಯಲ್ಲಿ ಈ ನಮ್ಮ ಮನಸ್ಸು ತೇಲಾಡು ಅಂತ ಹೇಳ್ತಾ ಇದೆ. ಈಗ ನಾನೇನ್ ಮಾಡ್ಲಿ?
ಹೌದು ಶೀಲಾ, ಹೌ ಸಾ ಹೌದು ಶೀಲಾ, ನೀ ಸಾವಿರ ಸಾರಿ ವಿಚಾರಿಸಿದರು ಕೊನೆಗೆ ಸಿಗುವ ಉತ್ತರ ಪ್ರಣಯ ಸುಖ. ನೀ ಕೊಪ್ಪಿದರೆ ಸರಾಂಗ
ಹಾಗಾದ್ರೆ ಈ ನಮ್ಮ ಪ್ರೇಮ ನಾಟಕಕ್ಕೆ ನನ್ನ ಗಂಡನ ಮನೆಯವರಿಗೆ ಗೊತ್ತಾದ್ರೆ ಮುಂದೆ ನನ್ನ ಗತಿ ಏನು?
ಶೀಲಾ, ವಿದ್ಯಾವಂತನಾದರು ನಿನ್ನ ಗಂಡ ಬಡತನದ ಬೇಗೆಯಲ್ಲಿ ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿ ಮರಕ್ಕೆ ನೀರೆರೆಯುವ ನಿನ್ನ ಅಕ್ಕ ಬಾವ, ಇಂಥವರಿರುವಾಗ ನಿನಗೇಕೆ ಭಯಾನ?
ಛೇ ಛೇ
ಹಾಗೇನಾದರೂ ತೊಂದರೆ ಮರುಕ್ಷಣದಲ್ಲಿ ನನ್ನ ಮನದ ಮಹಾರಾಣಿಯಾಗಿಸುವೆ, ನೀನೇಕೆ ಭಯ ಪಡುವೆ?
ಛೇ, ಇಷ್ಟು ದಿನ ನನ್ನ ಮನಸ್ಸು ತುಂಬಾ ಕೊರಗ್ತಾ ಇತ್ತು. ಈಗ ನಾನು ನಿಮ್ಮ ಕೈ ಹಿಡಿದ ಮಹಾರಾಣಿ ದೇರ್ ನನ್ನೊಂದಿಗೆ ಕೂಗಿ ಹಾಡುತ್ತವನು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಬಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಬಾಳಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಅನಾರ್ಕಲಿ ಅನಾರ್ಕಲಿ. ರಾಜಕೀಯವಿರಲಿ, ಶಕುನಿಗಳ ನೂರು ತಂತ್ರವಿರಲಿ, ಪ್ರೇಮದ ರಾಜ್ಯದಲ್ಲಿ ಸಾವಿಗೆಂದು ಭಯ ಕಾಣದಿಲ್ಲಿ. ಪ್ರೇಮಿಗಳಿಬ್ಬರು ಇಲ್ಲಿ ಪ್ರೀತಿಸಿ ಬಾಳೋದು ನೀವು ಸಹಿಸಲಿಲ್ಲ, ಬಾಯ್ ಬಿಟ್ಟಿರಲ್ಲ ಉಳಿತಿರಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು.
ದ್ವೇಷವೆಂಬ ವಿಷವ ಸೇವಿಸುತ್ತ ಖಡ್ಗ ಮಸಿಯುತ್ತಿರುವ ಅಂದರ ಕಣ್ಣಿಗೆ ಈ ಪ್ರೀತಿಯ ಸ್ವರೂಪ ಕಾಣಿಸದು. ಮನಸ್ಸು ಕಣ್ಣು ತೆರೆದು ನೋಡಿದರೆ ಎಲ್ಲ ಶೂನ್ಯವಿಹುದು. ಪ್ರೀತಿಯ ನಂಬಿದರೆ ಅಂಧಕಾರದಲ್ಲೂ ಕಾಣುವುದು. ರಾಜಗಳಾಳಿದ ಕೋಟೆ ಕೊತ್ತಲು ಉರುಳಿದವು ಹೆಣ್ಣಿಗಾಗಿ, ಆ ಹೆಣ್ಣಿಗಾಗಿ, ಈ ಹೆಣ್ಣಿಗಾಗಿ. ಪ್ರೀತಿಗಾಗಿ, ಆನಂದವಾಗಿ, ಆಶ್ಚರ್ಯವಾಗಿ. ಪ್ರೀತಿ ಮಾಡಬಾರದು, ಮಾಡಿದರೆ ಗೋರಿ ಕಟ್ಟಬಾರದು. ಲಾರ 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 ಲಾರ.
ರಾಜ, ಇಷ್ಟು ದಿನ ನನ್ನ ಮನಸ್ಸು ಕಲ್ಲಾಗಿತ್ತು. ಇವತ್ತು ಪ್ರೇಮ ಗೀತೆಯಿಂದ ನನ್ನ ಮನಸ್ಸು ಹಗುರವಾಯಿತು. ನೋಡಿ, ಮನೆಯಲ್ಲಿ ಭಾವ ಅಕ್ಕ ಬರುವ ಹಾಗಿತ್ತು. ನೋಡಿ, ನಾನು ಅಡಿಗೆ ಮಾಡ್ಬೇಕು, ಒಳಗಡೆ ಹೋಗ್ಲಿ.
ಹಾಗಾದರೆ ನಮ್ಮ ಮುಂದಿನ ಭೇಟಿ
ಮುಂದೊಂದು ದಿನ ನಾನು ನಿಮ್ಗೆ ತಿಳಿಸ್ತೀನಿ, ಅವಾಗ ಬರುವಂತ್ರಿ.
ಓಕೆ, ಬಾಯ್
ಬಾಯ್.
ಹೇ ಹೇ ಲಾ ಲಾ ಲಾ. ತಗದಿಂ ದದಿಂದಾನಾಂಗ ತಗದಿಮ ತಗದಿಂ ದದಿಂದಾನಾಂಗ ತಗದಿಮ ತಗದಿಂ ದದಿಂದಾನಾಂಗ ತಗದಿಮ ತಂ ಹೌಲಾ ತಗದಿಂ ದದಿಂದಾನಾಂಗ ತಗದಿಮ ತಗದಿಂ ದದಿಂದಾನಾಂಗ ತಗದಿಮ ತಗದಿಮ ದದಿಂದಾನಾಂಗ ತಗದಿಮ ತಂ ಅಹಂ ಪ್ರೇಮಾಸ್ಮಿ ತಗದಿಂ ದದಿಂದಾನಾಂಗ ತಗದಿಮ ತಗದಿಂ ದದಿಂದಾನಾಂಗ ತಗದಿಮ ತಗದಿಂ ದದಿಂ.
ಶೀಲಾ, ನಾ ಬೀಸಿದ ಮೋಸದ ಗಾಣದಲ್ಲಿ ಸಿಕ್ಕಾಕಿಕೊಂಡ ಮೀನು ನೀನು. ಇನ್ನು ಮುಂದೆ ನಾ ಆಡಿಸಿದಂತೆ ಆಡಲೇಬೇಕು.
ಜಯರಾಜ್, ಸಿಕ್ಕ ಸಿಕ್ಕ ಪ್ರಾಣಿಗಳ ಬಿಸಿ ರಕ್ತ ಕುಡಿಯುವ ಕಟುಕ ನೀನು. ಅಂತದರಲ್ಲಿ ಶೀಲಾ ನಿಮ್ಮ ಅಣ್ಣನಿಗೆ ಸಂಚು ಮಾಡಿ, ಹೊಂಚು ಹಾಕಿ ಸಂಚು ಮಾಡಿ ನಿನ್ನ ತಂಗಿಯಿಂದಲೇ, ಜಯರಾಜ್, ನಿನ್ನ ತಂಗಿಯಿಂದಲೇ ನಿನಗೆ ಕೊತ್ತು ತಂದು ನಿನ್ನ ಸರ್ವ ಆಸ್ತಿಯನ್ನು ನಾನ್ ಕೈ ವಶ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪೃಥ್ವಿರಾಜನೇ ಅಲ್ಲ. ಜಯರಾಜ್, ನೀ ಮಾಡುತ್ತಿರುವ ಮೋಸದ ಆಟಕ್ಕೆ ಪ್ರತಿ ಮೋಸ ಮಾಡದೆ ಹೋದರೆ ಕಪಟ ಕಾರಸ್ಥಾನದ ಖಳನಾಯಕರ ಅಧಿಪತಿ ಈ ಪೃಥ್ವಿರಾಜನೇ ಅಲ್ಲ.
ಯಾಕೆ ಕಾಡು ಮುರ್ಗ ಒಂದು ದಾರಿ ತಪ್ಪಿ ನಾಡಿಗೆ ಬಂದಂತೆ ಕಾಣುತ್ತದೆ?
ಅರ್ಜುನ, ಕಾಡಿನಲ್ಲಿ ಆಹಾರ ಸಿಗದೇ ಇದ್ದಾಗ ನಾಡಿಗೆ ಬರುವುದು ಕಾಡ ಪ್ರಾಣಿಗಳ ಲಕ್ಷಣವಲ್ಲವೇ ಮಿಸ್ಟರ್ ಅರ್ಜುನ?
ಪೃಥ್ವಿರಾಜ್, ನಾಡಿಗೆ ಬಂದ ಕಾಡು ಪ್ರಾಣಿಯನ್ನು ಕಲ್ಲು ಹೊಡೆದು ಕೊಲ್ಲುವ ನಾಡಿನ ಜನ ಅಂತ ಗೊತ್ತಿರ್ಬೇಕಲ್ಲ.
ಮಿಸ್ಟರ್ ಅರ್ಜುನ, ಮಾಂಸದ ರುಚಿ ಕಂಡು ಕಾಡ ಪ್ರಾಣಿಗೆ ಜೀವದ ಭಯವಿಲ್ಲ. ಇದಕ್ಕೆ ಆಹಾರ ಸಿಕ್ಕಿತು, ಖುಷಿಯಿಂದ ಉಂಡು ಹೋಗ್ತಾ ಇದ್ದೇನೆ.
ಗಂಗಾ, ಗಂಗಾ, ಯಾರಿದ್ದೀರಿ ಮನೆಯಲ್ಲಿ?
ಮಾವ, ಅಕ್ಕ ಮನೇಲಿಲ್ಲ. ಇವತ್ತು ಮಂಗಳವಾರ ಅಲ್ಲವೇ, ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನು ಬಂದ್ರೆ ಬರ್ಬೋದು.
ಶೀಲಾ, ಯಾರಾದ್ರೂ ಮನೆಗೆ ಬಂದಿದ್ರೇನಮ್ಮ?
ಇಲ್ಲ ಭಾವ, ಮನೆಗೆ ಯಾರು ಬಂದಿಲ್ಲ. ಯಾಕೆ?
ಯಾಕೂ ಇಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರೂ ಇಲ್ಲ ಎಂಬ ಸಮಯವನ್ನು ಸಾಧಿಸಿ ಕಳ್ಳ ಬೆಕ್ಕೊಂದು ಹಾಲು ಕುಡಿಬೇಕೆಂದು ಹೊಂಚು ಹಾಕತಿತ್ತು. ಆದರೆ ಮನೆ ಮಾಲೀಕ ಬಂದಾಕ್ಷಣ ಬಾಲ ಮುದಿಡ್ಕೊಂಡು ಓಡಿ ಹೋಯ್ತಮ್ಮ. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡಿ ಮಾವ. ನೋಡಿ, ಬೆಕ್ಕು ಕಾದು ಹಾಲು ಕುಡಿಯುದು ಇವತ್ತು ನಿನ್ನೆದಲ್ಲ, ತಲ ತಲಾಂತರ ಬಂದಿದ್ದು. ಅದಕ್ಕೆ ನಾವೇನು ಮಾಡೋದಕ್ಕೆ ಸಾಧ್ಯ?
ಹೌದಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳು ಇರುವುದು ಸಮಾಜದಲ್ಲಿ. ಆದರೆ ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿ ಇಟ್ಟ ಹೆಪ್ಪು ಎಂಬ ಹುಳಿಯನ್ನು ಹಾಕಿ ಮನೆತನದ ಮಾನ ಮಾನವಂತರ ಮನೆತನಮ್ಮ ಇದು, ಮಾನವಂತರ ಮನೆತನ.
ಮಾವ, ಬೆಕ್ಕು ಮನೆಗೆ ಬರೋದು ಬಿಡ್ಬೋದು, ಆದ್ರೆ ಹಾಲು ಕುಡಿಯುವುದು ಮಾತ್ರ ಯಾವತ್ತು ಬಿಡುವುದಿಲ್ಲ.
ಹೌದಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳು ಇರುವುದು ಬೆಕ್ಕಿನ ಹುಟ್ಟು ಕೆಟ್ಟು ಗುಣ ಇರಬಹುದು ನಿಜ. ಆದರೆ ಹಾಲು ಕುಡಿತೇನೆ ಎಂದು ಹಠಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬಲೆಯಲ್ಲಿ ಸಿಕ್ಕಾಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯೋದಿಕ್ಕೆ ಅದೇನು ಮಾಣಿಲಿ ಸಾಕಿದ ಬೆಕ್ಕಲ್ಲ, ಕಾಡಲ್ಲಿ ಬೆಳೆದಿರೋ ಬೆಕ್ಕು. ಸಾಯುದು ಎಲ್ಲಿಂದ ಮಾತು?
ನೋಡಮ್ಮ ಶೀಲಾ, ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಯ ಹೊರತು ಸಾಕು ಪ್ರಾಣಿಯನ್ನಲ್ಲ, ಇದು ನಿನಗೆ ತಿಳಿದಿರಲಿ.
ಹಾಗಾದ್ರೆ ಬೇಟೆಗಾರನ ಬೇಟೆ ತಪ್ಪಿಸುವುದು ಪ್ರಾಣಿಗಳೆಷ್ಟಿಲ್ಲ ಈ ನಮ್ಮ ಸಮಾಜದಲ್ಲಿ.
ಶೀಲಾ, ಕುಂಬಾರ ಮಾಡಿದ ಈ ಮಡಕೆಯಲ್ಲಿ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದಿತು ಆ ಮಣ್ಣಿನ ಮಡಕೆ. ಆದರೆ ಮಣ್ಣಿನಿಂದ ಮಾಡಿದ ಮಡಕೆಗೆ ಇರುವ ನಿಯತ್ತು ಹಾಲಿಗೂ ಕೂಡ ಇರ್ಬೇಕಲ್ಲಮ್ಮ.
ಹಾಗಾದ್ರೆ ಜವಾಬ್ದಾರಿಯಾದ ಆ ಮಣ್ಣಿನ ಮಡಿಕೆಯಲ್ಲಿ ಆ ಹಾಲಿಗೆ ಸ್ವಲ್ಪ ಸ್ವಲ್ಪ ಹುಳಿ ಬಿದ್ರೆ ಆವಾಗ ನೀವೇನ್ ಮಾಡ್ತೀರಾ?
ಹೌದಮ್ಮ, ಆ ತುಂಬಿದ ಹಾಲಿನ ಬಿಂದಿಗೆಯಲ್ಲಿ ಒಂದು ತೊಟ್ಟು ಹುಳಿ ಬಿದ್ದರೆ ಸಾಕು, ಹಾಲಿಗೆ ಹಾಲು ಕೆಟ್ಟು ಹೋಗುತ್ತೆ. ಅದಕ್ಕೆ ಕವಿ ಗುರುರಾಜವರು ಹೇಳಿದರು, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರಿರುವರು ಈ ಸಮಾಜದಲ್ಲಿ, ಎಚ್ಚರ ಅಂತ.
ಮಾವ, ಒಂದು ವೇಳೆ ಹುಳಿ ಬಿದ್ದ ಹಾಲಿಗೆ ಮೊಸರು ಮಜ್ಜಿಗೆ ಮಾಡಿ ಊಟ ಮಾಡಿ ಆನಂದಿಸ್ತಾರಲ್ಲ, ಅದಕ್ಕೆ ನೀವೇನು ಹೇಳ್ತೀರಾ?
ಹೌದಮ್ಮ, ಹುಳಿ ಹಿಂಡಿದ ಹಾಲಿನಿಂದ ಮಾಡಿದ ಮಜ್ಜಿಗೆ ಮೊಸರು ತಯಾರಿಸುವುದು ಸಮಾಜ. ಆದರೆ ಮಾನವಂತರ ಮನೆತನದಲ್ಲಿ ಮೀಸಲಾಗಿ ಇಟ್ಟ ಎಪ್ಪು ಎಂಬ ಹುಳಿಯನ್ನು ಹಾಕಿ ಮಾಡಿದ ಮಜ್ಜಿಗೆಯ ಮೊಸರು ಸೊಪ್ಪಾದ ಪರಿಮಳವ ಬೀರುತ್ತದೆ. ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರ ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆಯ ಮೊಸರು ಕೆಟ್ಟು ವಾಸನೆವಾದಿತು ಹೊರತು ಪರಿಮಳ ಸಿಗಲು ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಹೌದೇ ಮಾವ? ಹಾಗಾದ್ರೆ ಮಜ್ಜಿಗೆ ಮೊಸರನ್ನು ಕುಡುಗೋಲಿನಿಂದ ಕಡಿದು ಅದರಿಂದ ಬೆಣ್ಣೆ ತೆಗಿತಾರಲ್ಲ, ಅದಕ್ಕೆ ನೀವೇನಂತೀರ?
ಹೌದಮ್ಮ, ಕಡಗೋಲಿನಿಂದ ಕಡೆದ ನಿನ್ನ ಬೆಣ್ಣೆಯ ಬೇಡು ಜನಗಳು ಬಂದಾಕ್ಷಣ ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನೆ ಇರಬಹುದಮ್ಮ. ಆದರೆ ವಾಸನೆಯ ಅರಿವು ಮೂಗು ಹೇಳುತ್ತೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ.
ಅಂದ್ರೆ ಏನು ಮಾವ ನಿನ್ನ ಮಾತು?
ಅಷ್ಟೇ ಯಾಕಮ್ಮ, ಹೆಣ್ಣು ಎಷ್ಟು ಕದ್ದು ಮುಚ್ಚಿ ಹಾದರ ಮಾಡಿದ ಹಡೆದ ಮಗುವಿಗೆ ಸೂಳೆಯ ಮಗ ಅನ್ನುತ್ತಾರೆ ಹೊರತು ಗರತಿಯ ಮಗ ಅನ್ನಲಿಕ್ಕೆ ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ.
ಏನು ಮಾವ, ನೀವು ಮಾತನಾಡೋದನ್ನ ನೋಡ್ತಾ ಇದ್ರೆ ನಾನೇ ತಪ್ಪು ಮಾಡ್ತೀನಂತ ತಿಳ್ಕೊಂಡಿದ್ರಾ?
ನೋಡಮ್ಮ ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡ ಮಾತ್ರಕ್ಕೆ ಮಗುವಿನ ಕಾಲು ಕಡಿಲಿಕ್ಕೆ ಆಗುತ್ತೇನಮ್ಮ? ಇಲ್ವಲ್ಲ. ಆದರೆ ಅದರ ಕೈ ಕಾಲ ತೊಳೆದು ಮುಂದೆ ಈ ರೀತಿ ಮಾಡಬಾರದು ಎಂದು ಬುದ್ಧಿ ರೀತಿ ಹೇಳಬೇಕು. ಆದರೆ ನೋಡಮ್ಮ, ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ, ತಿಳಿದುಕೋ. ಹೆಣ್ಣು ಅರಿತು ನಡೆದರೆ ಮನೆಗೆ ಆಗುವಳು ನಾರಿ, ಇದನ್ನು ಮರೆತು ನಡೆದರೆ ಊರಿಗೆ ಆಗುವಳು ಹೆಮ್ಮಾರಿ. ಅರ್ಥ ಮಾಡಿಕೊಂಡು ನಡೆಯಮ್ಮ ಅಷ್ಟೇ.
ಇದೇನಿದು, ಸೊಸೆ ಬಾವ ಇಬ್ರು ಗಂಭೀರವಾಗಿ ವಿಚಾರ ಮಾಡಂತೆ ಕಾಣ್ತಾ ಇದೆ.
ಏನೂ ಇಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು. ನಮ್ಮ ಮನೆಗೆ ಹೊಂದಿಕೊಳ್ಳುವವರಿಗೂ ನಾವೇ ಹೊಂದಿಬೇಕು ಹೊಂದಿಕೊಳ್ಳಬೇಕು ಅಷ್ಟೇ.
ಆದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ನನ್ನ ತಂಗಿ ಏನು ಅಷ್ಟು ದೊಡ್ಡವಳು ಅಂತ ತಿಳ್ಕೊಂಡಿರೇನ್ರಿ? ನನ್ನ ತಂಗಿ ಬುದ್ಧಿವಂತಳು, ವಿದ್ಯಾವಂತಳು ಅಷ್ಟೇ ಏಕರಿ, ನನ್ನ ಮೈದನ್ಗೆ ತಕ್ಕ ರೂಪವಂತೆ.
ಗಂಗಾ, ನೀನಾಡುತ್ತಿರುವ ಮಾತು ನಿನ್ನ ತಂಗಿಗೆ ಹಿಡಿಸಲಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಹೋಗಿಬಿಟ್ಲು. ಹೌದು, ನೀನು ದೇವಸ್ಥಾನಕ್ಕೆ ಹೋಗಿದ್ದೀಯಲ್ಲ, ಆ ದೇವರ ಹತ್ತಿರ ಏನಂತ ಬೇಡಿಕೊಂಡೆ?
ಸ್ವಾಮಿ, ದೇವ್ರ ಹತ್ರ ಏನಂತ ಬೇಡ್ಕೊಳ್ರಿ, ಈ ನನ್ನ ಮನೆ ಹೀಗೆ ನಗು ನಗುತ್ತಾ ಇರ್ಲಿ ಅಂತ ಬೇಡ್ಕೊಂಡೇರಿ. ಅಷ್ಟೇ ಅಲ್ಲ ರೀ, ಈ ನನ್ನ ಮುದ್ದಿನ ಗಂಡನಿಗೆ ಮುದ್ದಾಡಲು ಒಂದು ಮುದ್ದಿನ ಮಗು ಕೊಡು ಅಂತ ಬೇಡ್ಕೊಂಡೆ.
ಗಂಗಾ, ಕಂಡ ಕಂಡ ದೇವರಿಗೆ ಹರಿಕೆ ಹೊತ್ತೆನಂದ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳನ್ನು ಕೊಡಲಿಕ್ಕೆ ದೇವರಿಗೆ ಸಾಧ್ಯವೇ? ಮಕ್ಕಳನ್ನು ದಯಪಾಲಿಸುವ ದೇವರು ಇಲ್ಲೇ ನಿಂತಿರುವಾಗ ಆ ದೇವರು ಕೊಡಲು ಸಾಧ್ಯವೇ?
ಅಂದ್ರೆ ದಯಪಾಲಿಸೋ ದೇವರಿಗೆ ಏನು ಬೇಕು?
ಈ ನನ್ನ ಮುದ್ದಾದ ಮಡದಿಯನ್ನು ಅಪ್ಪಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತದೆ. ಈ ಹಾತೊರೆಯುವ ಜೀವಕ್ಕೆ ನನ್ನ ಮನದರಸಿಯಾಗಿ ಮನತನಿಸುವ.
ಆಗ್ಲಿ ರೀ, ನಿಮ್ಮ ಆಸೆಯಂತೆ ಆಗ್ಲಿ.
ಜೊತೆ ಜೊತೆಯಲ್ಲಿ ಇರುವಿನು ಹೀಗೆ ಎಂದು, ಹೊಸ ಹರುಷವ ತರುವಿನು ಎಂದು ಎಂದು. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವಿನು ಹೀಗೆ ಎಂದು, ಹೊಸ ಹರುಷವ ತರುವಿನು ಎಂದು ಎಂದು. ಹಾ ಹಾ ಹಾ.
ಪ್ರೀತಿಯಂದರೇನು ಎಂದು ಈಗ ಅರಿತೇನು, ಪ್ರೀತಿಯಂದರೇನು ಎಂದು ಈಗ ಅರಿತೇನು. ಸವಿ ನುಡಿಯಲಿ ತನ ಅರಳಿತು, ಸವಿಗಣತನಿ ಮನ ಕುಣಿಯಿತು, ಒಲವಿನಾಯಿ ಮಾತಿಗೆ ಕರಗಿ ಹೋದ ನೋಟಕ್ಕೆ. ಕೊಡುವೆ ನಿನಗೆ ಬಾ ಪ್ರೀತಿ ಕಾಣಿಕೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು ಹೊಸ ಹರುಷವ ತರುವೆನು ಎಂದು ಎಂದು. ಆಹಾ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೇಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು. ಲಾ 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 ಲಾ.
ಸ್ವಾಮಿ ಬನ್ರಿ, ಊಟ ಮಾಡಿರಂತೆ.